ನೀತಿ ಕಥೆಗಳು ಬದುಕಿಗೆ ದಾರಿದೀಪವಾಗುತ್ತವೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡೋಣ ಗಿಡಗ ಹಾಗೂ ಕಾಗೆಯ ನೀತಿ ಕಥೆಯನ್ನು. ಗಿಡಗ ಒಂದು ಆಹಾರಕ್ಕಾಗಿ ಆಕಾಶದಲ್ಲಿ ಸುತ್ತಾಡುತ್ತಿತ್ತು. ಆಗ ಒಂದು ಕುರಿಗಳು ಗುಂಪನ್ನು ನೋಡಿತು. ಕೂಡಲೇ ಒಂದು ಕುರಿಯ ಮೇಲೆ ದಾಳಿ ಮಾಡಿ ಅದನ್ನು ತನ್ನ ಕಾಲಿನ ಮಧ್ಯದಲ್ಲಿ ಹಿಡಿದು ಎತ್ತಿಕೊಂಡು ಹೋಯಿತು. ಕುರಿ ಕಾಯುವವನಿಗೆ ಬಹಳ ದುಃಖವಾಯಿತು. ಒಂದು ಕಾಗೆ ಅದನ್ನೆಲ್ಲ ಮರದ ಮೇಲೆ ಕುಳಿತು ನೋಡುತ್ತಿತ್ತು. ಅದಕ್ಕೆ ತುಂಬಾ ಹಸಿವಾಗಿತ್ತು. ತಾನು ಇನ್ನು ಮೇಲೆ ಆಹಾರಕ್ಕಾಗಿ ಕಷ್ಟಪಡಬೇಕಿಲ್ಲ. ಗಿಡುಗದಂತೆ ತಾನು ಕುರಿಯನ್ನು ಹಾರಿಸಬೇಕೆಂದಿತು. ಕಾಗೆಯು ಅದರಂತೆ ಒಂದು ಕುರಿಯ ಮೇಲೆ ಕುಳಿತುಕೊಂಡು ಅದನ್ನು ಹಿಡಿದು ಹಾರಲು ಯತ್ನಿಸಿತು. ಎತ್ತಲು ಸಾಧ್ಯವೇ? ಹುಚ್ಚು ಕಾಗೆ. ಮೊದಲೇ ಕುರಿ ಕಳೆದುಕೊಂಡು ದುಃಖ ಕೋಪದಲ್ಲಿ ಕುರಿ ಕಾಯುವವನು ಕಾಗೆಯನ್ನು ಹಿಡಿದು ಚೆನ್ನಾಗಿ ಥಳಿಸಿದನು. ನೀತಿ: ಇನ್ನೊಬ್ಬರನ್ನು ಅನುಸರಿಸಿ ಯಾವ ಕೆಲಸವನ್ನು ಮಾಡಬಾರದು.